ಹುನಗುಂದ ಪಟ್ಟಣದ ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದ ಬ್ಯಾಂಕಿನ ಸನ್ 2023 ಮತ್ತು 24ನೇ ಸಾಲಿನ 22ನೇ ವಾರ್ಷಿಕ ವರದಿ ಮತ್ತು ಅಢಾವೆ ಪತ್ರಿಕೆ ಕಾರ್ಯಕ್ರಮ ಇದೇ ದಿನಾಂಕ 24ನೇ ಸೆಪ್ಟೆಂಬರ ಮಂಗಳವಾರದಂದು ಮುಂಜಾನೆ 10 ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಲಿದೆ ಎಂದು ಬ್ಯಾಂಕ್ ಅಧ್ಯಕ್ಷರಾದ ಬಸವರಾಜ ಹೊಸೂರ ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಮುಖ್ಯ ಕಾರ್ಯನಿರ್ವಾಹಕರಾದ ಎಸ್ಸಿ ಚಳಗೇರಿ ಮಾತನಾಡಿ, ಸಂಘದ ಸದಸ್ಯರ ಮಕ್ಕಳಿಗೆ 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ದ್ವಿತೀಯ ವರ್ಷದ ಕಲಾ, ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಅತೀ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿ ವಿಭಾಗಕ್ಕೆ ಮೂವರು ಗೌರವಾನ್ವಿತ ಸದಸ್ಯರುಗಳ ಮಕ್ಕಳಿಗೆ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಉಪಾಧ್ಯಕ್ಷ ಸಿದರಾಮೇಶ ಮೂಲಿಮನಿ ಮಾತನಾಡಿದರು. ನಿರ್ದೇಶಕರಾದ ಸೋಮಶೇಖರ ತೋಟಗೇರ, ಸಂಗಪ್ಪ ಹೂಲಗೇರಿ, ಹಿರೇಣ್ಯಪ್ಪ ಆಲೂರ, ನಿಂಗಪ್ಪ ಲೋಕಾಪೂರ, ಸಂಗಣ್ಣ ಹುನ್ನಳ್ಳಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಇಲಕಲ್ಲ ಶಾಖಾ ವ್ಯವಸ್ಥಾಪಕ ಎಸ್ಎಸ್ ಹಳಪೇಟಿ ಸ್ವಾಗತಿಸಿದರು. Honnadhwani Kannada news, Hungund.
ಸನ್ 23-24ನೇ ಸಾಲಿನ 22ನೇ ವಾರ್ಷಿಕ ಸಭೆಯನ್ನು ದಿನಾಂಕ 24/9/2024ರಂದು ಮಂಗಳವಾರ ದಿವಸ ಸಂಗಮೇಶ್ವರ ದೇವಸ್ಥಾನ, ಹುನಗುಂದ, ಚಿತ್ತವಾಡಗಿ ಏರಿಯಾದ ತಿಮ್ಮಾಪುರ ರಸ್ತೆಯಲ್ಲಿರುವ ಮಂಗಲ ಭವನದಲ್ಲಿ ಈ ವರ್ಷ ಅಲ್ಲಿಗೆ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಎಲ್ಲ ಸದಸ್ಯರಿಗೂ ಅಡವೆ ಪತ್ರಿಕೆಗಳನ್ನು ಅಂಚೆ ಮೂಲಕ ಮತ್ತು ಬಾಯಂಡನ್ನು ಮುಟ್ಟಿಸಿರುತ್ತೇವೆ.
ಬಾ, ಈ ಕಡೆ ಬಾ.
ಅದರ ಪೈಕಿ ನಮ್ಮ ಈ ವರ್ಷ 31/3/2024ಕ್ಕೆ 12,805 ಸದಸ್ಯರಿದ್ದು 3,88,75,100 ಶೇರ್ ರಕಮ್ ಇರುತ್ತದೆ.
ಇಲ್ಲ ಇಲ್ಲ, ಐತೆ ಕುರ್ಚಿ ಐತಿ ಇಲ್ಲಿ, ಐತಿ ಹಿಂದೆ ಐತಿ ಕುರ್ಚಿ ಐತಿ ಸರ್. ಹಾ ಹಾ, ಅಲ್ಲಿ ಕುರ್ಚಿ ಐತಿ.
ಠೇವು 86,51,15,698 ಇದ್ದು ಸಾಲ 79,05,58,724 ಇರುತ್ತದೆ. ಲಾಭ 98,71,071 ರೂಪಾಯಿ ಆಗಿರುತ್ತದೆ. ಇಂದಿನ 24/9/2024ರಂದು ನಡೆಯುವ ನಮ್ಮ ವಾರ್ಷಿಕ ಮಹಾಸಭೆಗೆ ಎಲ್ಲ ಸರ್ವ ಸದಸ್ಯರು ಹಾಜರಾಗಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಮಾಧ್ಯಮದವರನ್ನ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ವಂದಿಸುತ್ತಾ, ತಾವು ಈಗ ಪ್ರತಿ ವರ್ಷ ನಮಗೆ ಸಹಕಾರ ಕೊಟ್ಕೊಂತ ಬಂದಿದ್ರಿ ಎಲ್ಲದಕ್ಕೂ, ಜಾಹೀರಾತು ಅಥವಾ ಸಂಘದ ಅಭಿವೃದ್ಧಿಗೋಸ್ಕರ ಅಲ್ಲಿ ಸಲಹೆ ಸೂಚನೆಗಳು ತಾವೆಲ್ಲ ನಮಗೆ, ನಾವು ಸಂಘ ಸ್ಥಾಪನೆ ಆಗದಾಗಿನಿಂದನೂ ನಮ್ಮ ಜೊತೆ ಇದ್ದೀರಾ, ಸಹಾಯ ಮಾಡ್ತಾ ಇದ್ದೀರಾ. ಇನ್ನು ಮುಂದೆನೂ ತಮ್ಮ ಸಹಕಾರ ನಮಗೆ ಇರಲಿ ಅಂತ ಕೇಳ್ಕೊಂಡು ತಮ್ಮ ಸಲಹೆ ಸೂಚನೆಗಳನ್ನ ನಾವು ಯಥಾವತ್ತಾಗಿ ನೆರೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಎಲ್ಲರಿಗೂ ವಂದನೆಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸ್ತೇವೆ.
ಎಲ್ಲರೂ ಬಂದು ಹಾಜರಾಗಬೇಕಂತ ಎಲ್ಲ ಸದಸ್ಯರಲ್ಲಿ ವಿನಂತಿ ಕೇಳ್ಕೊಳ್ತೀನಿ.